One lakh rupees plus items ಬಂದಿದೆ ನಮ್ಮ ಮನೆಗೆ. ಹಾಗಾಗಿ ಏನೇನು ಬಂದಿದೆ ಅಂತ ನಿಮಗೆ ಇವತ್ತು ಪರಿಚಯಿಸ್ತಾ ಇದ್ದೇನೆ ಗೈಸ್. ಹಾಗೆ ಅದಾದಮೇಲೆ ಹೊಸ ಚೇರು, ಮೊದಲು ಇದ್ದುದು ಇದೇ ಕಲರ್ ಆಗಿತ್ತು, ಇನ್ನೂ ಸ್ವಲ್ಪ ಚೇರೆಲ್ಲನೂ ಬೇಕು ಅಂತ ಅನ್ನಿಸ್ತಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಮತ್ತು ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Let's go. Okay friends, ಇವತ್ತು ನಂದು ಸುಮಾರಷ್ಟು ಕೆಲಸ ಎಲ್ಲ ಆಯಿತು. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಕೊಯ್ಲಾಗ್ತಿದೆ. ಈಗ ಸೆಕೆಗೆ ಬೇಗ ತೆಂಗಿನಕಾಯಿ ಎಲ್ಲನೂ ಹಣ್ಣಾಗ್ತದೆ. ಹಾಗಾಗಿ ಇವತ್ತು ತೆಂಗಿನಕಾಯಿ ಕೊಯ್ಲು ಮಾಡ್ತಾಯಿದ್ವಿ. ಪ್ರತಿದಿನ ತೆಂಗಿನಕಾಯಿ ಎಲ್ಲ ಬೀಳ್ತಾ ಇರ್ತಿತ್ತಾ, ದಿನ ಹೋಗಿ ಹೆಕ್ಕೊಂಡು ಬರೋದಾಗಿತ್ತು. ಮತ್ತು ರಾತ್ರಿ ಹಂದಿಗಳ ಕಾಟದಲ್ಲಿ ಎಲ್ಲ ತೆಂಗಿನಕಾಯಿ ಎಲ್ಲನೂ ತೆಂಗಿನಕಾಯಿ ಸಿಪ್ಪೆ ಒಡ್ಕೊಂಡು ತಿಂದುಬಿಡ್ತಿತ್ತು ತೆಂಗಿನಕಾಯಿ ತೆಂಗಿನಕಾಯಿಯನ್ನು ಹಂದಿ ಗೈಸ್. ಹಾಗೆ ಮತ್ತು ಎಲ್ಲನೂ ಹಾಳಾಗೋಗ್ತದೆ ಅಂತೇಳಿ ಇವತ್ತು ಕೊಯ್ಲು ಮಾಡಿಸ್ಬಿಟ್ಟಿದ್ದೀವಿ. ಹಾಗೆ ಇನ್ನು ಮುಗೀತಾ ಬಂದಿದೆ. ಅಣ್ಣ, ದಾದ, ಅಮ್ಮ ಎಲ್ಲರೂ ಆ ಕೆಲಸದಲ್ಲೇ ಇದ್ದಾರೆ. ನಂದು ಮನೆ ಕಡೆ ಕೆಲಸ ಅಂದರೆ ಸುಂದರಿಯವರೆಲ್ಲ ಕಚ್ಕೊಡೋದು ಅದು ಇದು ಕೆಲಸಗಳೆಲ್ಲ ಇರುತ್ತೆ ಫ್ರೆಂಡ್ಸ್. ಹಾಗೆ ಮತ್ತು ಅವರಿಗೆಲ್ಲ ತಿಂಡಿ ಮಾಡಿಕೊಡ್ಬೇಕು, ಈ ಥರದ್ದೆಲ್ಲ ಮಾಡಾಯಿತು. ಈಗ ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ಬ್ಲೋಗನ್ನು ಮಾಡ್ಕೊಬಿಡುವ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ಬ್ಲೋಗಲ್ಲಿ ಏನು ವಿಶೇಷ ಅಂತಂದರೆ, ಒಂದು lakh rupees plus items ಬಂದಿದೆ ನಮ್ಮ ಮನೆಗೆ. ಹಾಗಾಗಿ ಏನೇನು ಬಂದಿದೆ ಅಂತ ನಿಮಗೆ ಇವತ್ತು ಪರಿಚಯಿಸ್ತಾ ಇದ್ದೀನಿ ಗೈಸ್. ಹಾಗೆ ಮತ್ತು ನೀವೆಲ್ಲರೂ ಕೇಳ್ತಾಯಿದ್ರು ನೋಡಿ, ನಿಮ್ಮ ಮನೇಲಿ ಅಷ್ಟೊಂದು ಚೇರ್ಸ್ ಎಲ್ಲ ಯಾಕಿದೆ ಅಂತೇಳಿ. ನಾನು ಹೇಳಿದ್ದೀನಿ ಅದೆಲ್ಲನೂ ಬಾಡಿಗೆ ಕೊಡ್ತಾರೆ ಊರ ಕಡೆ ಅಂತೇಳಿ. ಅಂದರೆ ನಮ್ಮ ಸ್ವಂತದ್ದಲ್ಲ ಫ್ರೆಂಡ್ಸ್, ನಮ್ಮದು ದೇವಸ್ಥಾನ ಇದೆ ನೋಡಿ, ದೇವಸ್ಥಾನದ ಕಮಿಟಿಯಿಂದ ಪಾತ್ರೆ ಸೆಟ್ ಆಗಿರ್ಬೋದು, ಚೇರ್ಸ್, ಟೇಬಲ್ಸ್ ಈ ಥರದ್ದೆಲ್ಲನೂ ಬಾಡಿಗೆ ಕೊಡ್ತಾರೆ ಎಲ್ಲರೂ ಫಂಕ್ಷನ್ಸ್ಗಳಲ್ಲೆಲ್ಲ ಇದ್ದಾಗ. ಅಂದರೆ ಅಲ್ಲಿ ನಮ್ಮ ಮನೇಲಿ ಯಾಕಿದೆ ಅಂತಂದರೆ, ದೇವಸ್ಥಾನದ ಹತ್ತಿರ ಮನೆ ಇರೋದು ನಮ್ಮ ಮನೆದು, ಮತ್ತು ಅಧ್ಯಕ್ಷರು ಕೂಡ ನಮ್ಮ ದಾದನವರೇ ನೋಡಿ. ಹಾಗಾಗಿ ಮತ್ತು ದೇವಸ್ಥಾನದಲ್ಲಿ ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಲ್ಲಿ, ಅಂದರೆ ಓಪನ್ ಪ್ಲೇಸ್ ಆಗಿರೋದ್ರಿಂದ ಪಕ್ಷಿಗಳು ಅದು ಇದು ನಾಯಿಗಳೆಲ್ಲನೂ ಬಂದು ಅಂದರೆ ಗಲೀಜು ಮಾಡಿಬಿಡ್ತವೆ. ಹಾಗಾಗಿ ನಮ್ಮ ಮನೆಯಲ್ಲೇ ಚೆನ್ನಾಗಿ ಇಟ್ಟಿರೋದು ಒಳಗಡೆಗೆ. ಮತ್ತು ಅದನ್ನು ಬಾಡಿಗೆಗೆಲ್ಲ ಕೊಡೋದಕ್ಕೆಲ್ಲ ಬೇಕಾಗ್ತದೆ ನೋಡಿ, ಬರ್ಕೊಳ್ಳೋದಕ್ಕೆ ಇದರದ್ದು ಮೇಂಟೆನೆನ್ಸ್ ಎಲ್ಲನೂ ನಮ್ಮ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದೀವಿ ಅದನ್ನು. ಹಾಗೆ ಫ್ರೆಂಡ್ಸ್, ಏನೇನೆಲ್ಲ ಹೊಸ ವಸ್ತುಗಳು ಸೇರ್ಪಡೆ ಆಗಿದ್ದಾವೆ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿ ತಿಳಿಸ್ತೀನಿ. ಹಾಗೆ ಕೊನೆವರೆಗೂ ನೋಡಿ, ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನು ನೋಡೋಣ ಯಾವ್ಯಾವ ಹೊಸ ಹೊಸ ವಸ್ತುಗಳೆಲ್ಲ ಬಂದಿದ್ದಾವೆ ಅಂತ. ನಮ್ಮ ಮನೇಲಿ ಫ್ರೆಂಡ್ಸ್ ಅಡಿಕೆ ಕೂಡ ಸುಲಿಯೋದಕ್ಕೆ ಹಾಕಿದ್ದೀವಿ ನೋಡಿ. ಸುಮಾರಷ್ಟು ದಿನ ಈ ಕೆಲಸನೂ ಕೂಡ ನಡೀತಾ ಇದೆ. ಓಕೆ, ತೆಂಗಿನಕಾಯಿ ಕೊಯ್ದು ನೋಡಿ ಫ್ರೆಂಡ್ಸ್, ಇದು ರಾತ್ರಿ ಬಂದಿದೆ ಗಾಡಿಯಲ್ಲಿ ತಂದಿದ್ದು. ಮತ್ತು ಅಣ್ಣ ಎಲ್ಲರೂ ಹೋಗಿದ್ರು ತರೋದಕ್ಕೆ. ಮತ್ತು ಇದು ಬಂದು ಟೇಬಲ್ ಐತೆ, ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿದ ಮೇಲೆ ತೋರಿಸ್ತೇನೆ ಆಯಿತಾ. ಅಂದರೆ ಕೆಲಸದಲ್ಲಿದ್ದಾರೆ ಇವಾಗ. ರಾತ್ರಿ ತಂದಿರೋದನ್ನೆಲ್ಲ ಹಂಗಂಗೆ ಇಟ್ಟಿದ್ದು. ಇಲ್ಲಿ ಬಂದು ಟೇಬಲ್ ಇದು ಹತ್ತು ಟೇಬಲ್ ಇದೆ ಇದರಲ್ಲಿ. ಅದಾದಮೇಲೆ ಹೊಸ ಚೇರು, ಮೊದಲು ಇದ್ದುದು ಇದೇ ಕಲರ್ ಆಗಿತ್ತು. ಇನ್ನೂ ಸ್ವಲ್ಪ ಚೇರೆಲ್ಲ ಬೇಕು ಅಂತ ಅನ್ನಿಸ್ತಾ ಇತ್ತು, ಕಡಿಮೆ ಬೀಳ್ತಿತ್ತಾ ಫಂಕ್ಷನ್ಗೆಲ್ಲ ಹೋದಾಗ ಇನ್ನೂ ಜಾಸ್ತಿ ಕೇಳ್ತಾಯಿದ್ರು ಚೇರ್ಸ್ನೆಲ್ಲ, ಹಾಗಾಗಿ ಅದನ್ನು ಕೂಡ ತಂದಿದ್ದಾರೆ. ಇದು ಬಂದು ನೀಲ್ಕಮಲ್ ಚೇರು ಎಲ್ಲನೂ. ಮತ್ತು ಕ್ವಾಲಿಟಿ ಸಖತ್ತಾಗಿದೆ ಗೈಸ್, ಹಂಡ್ರೆಡ್ ಇದೆ. ಮತ್ತು ನಮ್ಮ ಸಂತೋಷ್ ಅಣ್ಣನ ತೆಂಗಿನಕಾಯಿ ಕೊಯ್ಲು. ಕುರ್ಚಿ ಟೇಬಲ್ಸ್ ಆದಷ್ಟು ಆದಮೇಲೆ ನಮ್ಮ ವೈಯಕ್ತಿಕವಾಗಿ ನಮ್ಮ ಮನೆಗೆ ಏನೇನು ತಂದ್ಕೊಂಡಿದ್ದೀವಿ ಅಂತ ಇವಾಗ ತೋರಿಸ್ತಾ ಇರೋದು. ಸುಮಾರಷ್ಟು ವಸ್ತುಗಳು ಇದ್ದಾವೆ ಫ್ರೆಂಡ್ಸ್. ಇದರ ಪ್ರೈಸ್ ಎಲ್ಲನೂ ನಾನು ಕೇಳಿಲ್ಲ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ. ಅಣ್ಣ ತಂದಿರೋದು ಹುಬ್ಬಳ್ಳಿಯಿಂದ, ಹಾಗಾಗಿ ಹೋಲ್ಸೇಲ್ ರೇಟ್ ಬಿದ್ದಿರುತ್ತೆ ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಹೀಗೆ ಏನೇನು ವಸ್ತುಗಳೆಲ್ಲ ತಂದಿದ್ದಾನೆ ಅಣ್ಣ ಅಂತ ನೋಡ್ತಾ ಹೋಗೋಣ. ಹಾಗೆ ಇವೆಲ್ಲ ಇವಾಗ ನಮ್ಮ ಮನೆಗೆ ಹೊಸದಾಗಿ ಸೇರ್ಪಡೆ ಆಗ್ತಿದೆ ಕೆಲವೊಂದಿಷ್ಟು ವಸ್ತುಗಳು. ಹಾಗೆ ಫ್ರೆಂಡ್ಸ್, ಇದೊಂದು ಬಂದು ಲೈಮ್ ಸ್ಕ್ವೀಸರು. ಮತ್ತು ನಾನು ಫ್ರಂಟ್ ಬ್ಯಾಕಿಂದ ವಿಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆ ಉಲ್ಟಾ ಕಾಣಿಸ್ಬೋದು. ಹಾಗೆ ಫ್ರೆಂಡ್ಸ್, ಇದು ಇಲ್ಲಾಗಿತ್ತು. ನಮ್ಮ ಮತ್ತು ನಮ್ಮ ಮನೇಲಿ ಯಾವಾಗಲೂ ಲಿಂಬು ಇರೋದ್ರಿಂದ, ಅಂದರೆ ಗಿಡ ಇದೆಯಲ್ಲ, ಲಿಂಬು ಇರೋದ್ರಿಂದ ಜ್ಯೂಸ್ ಯಾವಾಗಲೂ ಆಗ್ತಾ ಇರುತ್ತೆ. ಹಾಗಾಗಿ ಇದೊಂದು ಅವಶ್ಯಕತೆ ಇತ್ತು ನಮ್ಮ ಮನೆಗೆ, ಇದೊಂದು ತಂದಿದ್ದೀವಿ. ಅದಾದ ನಂತರ ಇದು ಎಂತ ಹೇಳಿ, ಅಲ್ಯೂಮಿನಿಯಮ್ ಅಥವಾ ಇಂಡಿಯಾ ಲೆಮನ್ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಇಂಡಿಯಾ ಲೆಮನ್ ಅಂತ ಅನಿಸುತ್ತೆ. ಇದರದ್ದು ಒಂದು ಕುಟಾಣಿ ಇದೆ, ಚೆನ್ನಾಗಿದೆ ಅಲ್ವಾ? ಈ ಥರ ಇದೆ. ನಾನು ಕಲ್ಲಿಂದ ತಂದಿದ್ದೆ ಇಲ್ಲಿ ಚಂದವರ ಹೋದಾಗ. ಮತ್ತು ಇದು ಒಂದು ಅಣ್ಣ ತಂದಿದ್ದು, ಚೆನ್ನಾಗಿದೆ. ಒಂಥರ ಕ್ಯೂಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಪುಟ್ಟದಾಗಿ. ಹಾಗೆ ಇದು ಒಂದು. ಅದಾದ ಮೇಲೆ ಮತ್ತು ಇದು ಈ ಥರ ಪಾತ್ರೆ ನೋಡಿ, ಅನ್ನ ಎಲ್ಲ ಮಾಡಲಿಕ್ಕೆ ನಮ್ಮ ಮನೆಯಲ್ಲಿ ಬಳಸ್ತಾ ಇರ್ತೀನಿ ನಾನು. ಈ ಥರ ಉಂಟು. ಮತ್ತು ದೊಡ್ಡ ಪಾತ್ರೆ ಕೂಡ ಹೌದು. ನಮಗೆ ತುಂಬ ಸಣ್ಣ ಪಾತ್ರೆ ಬಳಕೆ ಆಗೋದಿಲ್ಲ, ಎಷ್ಟು ಕಡಿಮೆ ಅಂದರೆ ನಾವು ಇಷ್ಟು ದೊಡ್ಡ ಪಾತ್ರೆ ದಿನ ಬಳಕೆ ಆಗ್ತದೆ, ಹಾಗಾಗಿ ತಂದಿದ್ದು. ಮತ್ತು ಅದಕ್ಕೆ ಇದು ಮುಚ್ಚೋದಕ್ಕೆ ಚೆಂದ ಇದೆ ಅಲ್ವಾ? ಇದೆಲ್ಲನೂ ಕೆ ಜಿ ಲೆಕ್ಕದಲ್ಲಿ ಇರ್ಬೋದು ಅಂತ ಅಂದ್ಕೊತೀನಿ. ಹಾಗೆ ಅದಾದಮೇಲೆ ಅದೇ ಥರನೇ ಇದೊಂದು ಸ್ವಲ್ಪ ಸಣ್ಣ ಅದಕ್ಕಿಂತನೂ. ಇದಿಷ್ಟ ಆದಮೇಲೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಬಂದು ಹಾಟ್ ಬಾಕ್ಸ್ ಸ್ಟೀಲಿಂದು, ಚೆನ್ನಾಗಿದೆ ಇದು ಮಾತ್ರ. ಸ್ಟೀಲಿಂದು ಕಂಪ್ನಿ ಬಂದು ದ್ವಾರ ಐತೆ ಇದು. ಮತ್ತು ಇದು ಮುಚ್ಚಳ ಸಖತ್ತಿದೆ ಫ್ರೆಂಡ್ಸ್. ನಮ್ಮನೇಲಿ ಹಾಟ್ ಬಾಕ್ಸ್ ಕೂಡ ಇದ್ದಿಲ್ಲ ಇತ್ತು. ಮತ್ತು ಪ್ಲಾಸ್ಟಿಕ್ಕಿಂತಲೂ ಸ್ಟೀಲನ್ನು ಬಳಕೆ ಮಾಡಬೇಕು, ಹಾಗಾಗಿ ಸ್ಟೀಲ ತಂದಿದ್ದು. ಇದು ದೊಡ್ಡ ಸೈಜಲ್ಲೇ ಇರೋದು ನೋಡಿ, ಒಂದು ಫೀಟ್ ಇರ್ಬೋದು ಅಂದ್ಕೊತೀನಿ ಅಳತೆ. ಅಳನ್ನು ಅಷ್ಟೇ ಅರ್ಧ ಫೀಟ್ ಇದೆ, ಹಾಗೆ ಚೆನ್ನಾಗಿದೆ ಅಲ್ವಾ? ಇದಾದ ಮೇಲೆ ಮತ್ತೆ ಫ್ರೆಂಡ್ಸ್ ಇಲ್ಲಿ ಬಂದಿದೆ. ಇದು ಫ್ರೆಂಡ್ಸ್ ಇಡ್ಲಿ ಕುಕ್ಕರ್. ಇದು ಒಲೆಯನ್ನು ಕೂಡ ಮಾಡ್ಬೋದು, ಗ್ಯಾಸಲ್ಲೂ ಮಾಡ್ಬೋದು. ಈ ಥರ ಉಂಟು ನೋಡಿ. ಎಷ್ಟು ಇಡ್ಲಿ ಇರ್ಬೋದು ಇದರಲ್ಲಿ? ಮೂರು ಏಳು ಇದೆ, ಏಳು ಗಂಟೆಗೆ ಮೂರು ಪೀಸ್, ಇಪ್ಪತ್ತೊಂದು ಟ್ವೆಂಟಿ ಒನ್ ಇಡ್ಲಿ ಬರ್ತದೆ. ಅಂದರೆ ಈ ಥರದ್ದು ಸ್ಟೀಲಿಂದಿತ್ತು, ಆದರೆ ಅದು ಹಾಳಾಗೋಗಿತ್ತಾ, ಹಾಗಾಗಿ ಈ ಥರದನ್ನು ತರಿಸ್ಕೊಂಡ್ರು. ಇದು ಅಲ್ಯೂಮಿನಿಯಮದ್ದು ಚೆನ್ನಾಗಿದೆ ಪೀಸು.
ಇದೆಲ್ಲ ನಾವು ಎಷ್ಟೇ ತಗೊಂಡ್ರು ಮನೆ ಬಳಕೆಗೆ ಆಗಿಬಿಡುತ್ತೆ. ಹಾಗಾಗಿ ಇದೆಲ್ಲದನ್ನು ವರ್ತೆ ಎಷ್ಟೇ ಕೊಟ್ಟರು ಕೂಡ. ಅದಂದರೆ ಇದು ಒಂದು ಅಂತೇಳಿ ತೆಂಗಿನ ಹಾಲೆಲ್ಲ ಫಿಲ್ಟ್ರ್ ಮಾಡೋದಕ್ಕೆ ಬೇಕಾಗ್ತದೆ ಅಂತ ತಗೊಂಡಿದ್ದು. ಅದಾದ ನಂತರ ನೋಡಿ, ಒಂದಿಷ್ಟು ಕಿಚನ್ ಕಂಟೈನರನ್ನು ತರಿಸಿದೆ. ನಮ್ಮಲ್ಲಿ ಕಿಚನ್ ಕಂಟೈನರ್ ಸ್ವಲ್ಪ ಶಾರ್ಟೇಜ್ ಇತ್ತು, ಹಾಗಾಗಿ ತರಿಸಿದ್ದೆ ಗೈಸ್. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದು ಮನು ಫ್ಲಾಸ್ಟ್ ಅಂತ ನೋಡಿ, ಇದು ನೇಮ್, ಬ್ರ್ಯಾಂಡ್ ನೇಮ್ ಬಂದು ಮನು ಫ್ಲಾಸ್ಟ್ ಅಂತ ಇದೆ. ಹಾಗೆ ಇದಂತೂ ಸಖತ್ತಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಅಂದರೆ ಸೂಪರ್ ಆಗಿದೆ ನೋಡಿ. ವಿತ್ ಸ್ಪೂನ್ ಕೂಡ ಬಂದಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಇದೆ ಗೈಸ್. ಹಾಗೆ ಒಂದು ಡಜನನ್ನು ತರಿಸಿದೆ, ಕೆ ಜಿದು ಆಮೇಲೆ ಒಂದು ಕೆ ಜಿದು, ಅದಾದ ನಂತರ ಮತ್ತೆ ಎರಡು ಕೆ ಜಿದು, ಈ ರೀತಿ ಎರಡು ರೀತಿ ಕಂಟೈನರನ್ನು ತರಿಸಿದೆ. ಇದು ಕೆ ಜಿದು ಬಂದು, ಇದು ಎರಡು ಕೆ ಜಿ. ಇದೆಲ್ಲನೂ ಈಗ ಜೋಡಿಸ್ಬೇಕು, ಹಾಗೆ ಒಂದಷ್ಟು ಕೆಲಸ ಇದೆ. ಇದೆಲ್ಲನೂ ಕೂಡ ಅಷ್ಟೇ ಕಂಟೈನರ್ಸೇ. ಹಾಗೆ ಫ್ರೆಂಡ್ಸ್, ಇದಿಷ್ಟು. ಪ್ರೈಸ್ ಮಾತ್ರ ಗೊತ್ತಿಲ್ಲ ಗೈಸ್, ನಾನು ಯಾವುದನ್ನು ಕೂಡ ಕೇಳಿಲ್ಲ, ತಂದು ತಂದಿದ್ದಾರೆ ಅಷ್ಟೇ ಫ್ರೆಂಡ್ಸ್. ಹಾಗೆ ಇದಿಷ್ಟು ವಸ್ತುಗಳು ನಮ್ಮನೆಗೆ ಹೊಸದಾಗಿ ಸೇರ್ಪಡೆ ಆಗ್ತಿದೆ. ವಸ್ತುಗಳೆಲ್ಲ ಹೇಗೆ ಅಂತ ನೀವು ಕೂಡ ನನಗೆ ತಿಳಿಸಿ. ಮತ್ತು ಹಾಗೆ ಫ್ರೆಂಡ್ಸ್,
ಈ ವರ್ಷಕ್ಕೆ ನೋಡಿ ಮೊದಲ ಮಳೆ ನಮ್ಮೂರಲ್ಲಿ. ಹಾಗೆ ಮಣ್ಣಿನ ಪರಿಮಳ ಘಮ ಘಮ ಅಂತಿದೆ ಗೈಸ್. ಜಾಗ್ರತೆ ನೋಡಿ, ಗಾಳಿ ಮಳೆ ಗುಡುಗು ಮಿಂಚು ಅದನ್ನ ಸರ್ಕಸ್ ನೋಡಿ.
ಓಕೆ ಫ್ರೆಂಡ್ಸ್, ಸಂಜೆ ಈಗ ಐದು ಗಂಟೆ ಆಗಿದೆ. ವಾತಾವರಣ ನೋಡಿ ಈ ಥರ ಉಂಟು, ಕತ್ತು ಕತ್ತಲು ಮತ್ತು ಗುಡುಗು ಮಿಂಚು, ಸಣ್ಣಕ್ಕೆ ಮಳೆಯಾಗೋದು, ಗಾಳಿ ಜೋರು ಬರೋದು ಹೀಗೆಲ್ಲ ಆಗ್ತಾ ಉಂಟು. ಆ ಕಡೆ ದೊಡ್ಡಕ್ಕೂ ಮಳೆ ಬಂದಿಲ್ಲ, ಸಣ್ಣಕ್ಕೆ ಮಾತ್ರ ಬರ್ತಾ ಇರೋದು. ಹಾಗೈತೆ ಫ್ರೆಂಡ್ಸ್. ಮತ್ತು ಇವತ್ತು ವ್ಲೋಗ್ ಮಾಡೋದಕ್ಕಾಗಿದ್ದು ಇಷ್ಟ ಫ್ರೆಂಡ್ಸ್. ಹಾಗಾಗಿ ನೀವೆಲ್ಲರೂ ಕೂಡ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳೆ ವ್ಲೋಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.